ನನಗೇನೇ ನನ್ನನ್ನು ಏನೇ ಮಾಡ್ತೀರಿ ಅಂದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ. ಈ ಪಕ್ಷದ ನಾನು ಕಟ್ಟಾಳು. ಇವತ್ತು ಬಿ ಜೆ ಪಿನಲ್ಲಿ ಭಾಳ ಜನ ಇದ್ದಾರಲ್ವ, ಅವ್ರು ಯಾರೂ ಹಳೆ ಬಿ ಜೆ ಪಿಯವರಲ್ಲ. ಆದರೆ ನಮ್ಮಪ್ಪ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಓ ಟಿ ಸಿ ಕ್ಯಾಂಪನ್ನು ನಾಗ್ಪುರದಲ್ಲಿ ಮಾಡಿದರು. ನದಗಳ ಹೊರತಾಗಿ ಸಿದ್ದರಾಮಯ್ಯನವ್ರ ಬಗ್ಗೆಯೂ ಕೂಡ ನಂಗೆ ಅಪಾರ ಸೈದ್ಧಾಂತಿಕ ವಿರೋಧಗಳ ಹೊರತಾಗಿ ಸಿದ್ದರಾಮಯ್ಯನವ್ರ ಬಗ್ಗೆಯೂ ಕೂಡ ನಂಗೆ ಅಪಾರವಾದಂಥ ಗೌರವ ಇದೆ, ಅವ್ರ ಬಗ್ಗೆಯೂ ಪ್ರೀತಿ ಇದೆ. ಅವ್ರು ಅವ್ರಿಗೂ ನನ್ನ ನಾನು ಮೈಸೂರಿನ ಒಬ್ಬ ನಾಗರಿಕನಾಗಿ ನಾನು ಅವ್ರ ಬಗ್ಗೆ, ನಮ್ಮ ಭಾಗದ ಮುಖ್ಯಮಂತ್ರಿ ಅಂತ ಅವ್ರ ಬಗ್ಗೆಯೂ ನಂಗೆ ಅಭಿಮಾನ ಇದೆ. ಆದರೆ ಅವ್ರು ಆ ಥರ ಎಲ್ಲ ಮಾತಾಡಬಾರ್ದು.
ಅಲ್ಲ, ಎರಡು ಸರ್ ಎರಡು ಸರ್ ಎರಡು ಸರ್ ಎರಡು ಸರ್
ಸರ್, ಜಾಲತಾಣದಲ್ಲಿ ಒಂದು ಅಭಿಯಾನ ಆರಂಭ ಆಗಿದೆ
ಪಕ್ಷೇತರರಾಗಿ Pratap Simha ನಿಂತ್ಕೊಂತಾರ?
ಸರ್, ಈಗ ಆಲ್ರೆಡಿ ಆಲ್ರೆಡಿ ಈಶ್ವರಪ್ಪ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊತಾ ಇದ್ದಾರಂತೆ.
ಟಿಕೆಟ್ ಮಿಸ್ ಆದ್ರೆ
ಸರ್, ಇವತ್ತು ಪ್ರತಿಭಟನೆ ಮಾಡ್ತಿರೋರೆಲ್ಲರೂ ಕೂಡ ಅದೇ ಒತ್ತಡ ಇಡ್ತಿದ್ದಾರೆ ಸರ್.
ನಿಮ್ಮ ಅಭಿಪ್ರಾಯ ಏನು ಸರ್?
ನಡೀಲಿ, ಈಗ ಯಾರು ಇಲ್ಲ,
ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ.
ಈಶ್ವರಪ್ಪ ಅವರು ಆಲ್ರೆಡಿ ಪಕ್ಷೇತರ ಇಲ್ಲ ಬಂಡಾಯ.
ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ನಾನು ಜೀವ ಇರೋವರೆಗೂ ನಾನು ಮೋದಿ ಭಕ್ತ. ನಾನು ಮೋದಿಜಿಯವ್ರನ್ನ ಬಿಟ್ಟು ಅವ್ರ ಹೆಸರು ಹೇಳ್ಕೊಳ್ಳೋದಲ್ಲ, ನಾನು ಯಾವ ಕ್ಷೇತ್ರದಲ್ಲಿ ನನಗೇನೇ ನನ್ನನ್ನು ಏನೇ ಮಾಡ್ತೀರಿ ಅಂದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ. ಈ ಪಕ್ಷದ ನಾನು ಕಟ್ಟಾಳು. ಇವತ್ತು ಬಿ ಜೆ ಪಿನಲ್ಲಿ ಭಾಳ ಜನ ಇದ್ದಾರಲ್ವ, ಅವ್ರು ಯಾರೂ ಹಳೆ ಬಿ ಜೆ ಪಿಯವರಲ್ಲ. ಆದರೆ ನಮ್ಮಪ್ಪ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಓ ಟಿ ಸಿ ಕ್ಯಾಂಪನ್ನು ನಾಗ್ಪುರದಲ್ಲಿ ಮಾಡಿದರು. ನಮ್ಮಪ್ಪ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಪಂಚಾಯಿತಿ ಚೇರ್ಮನ್ ಆಗಿ ಹತ್ತು ವರ್ಷ ಪಂಚಾಯಿತಿ ಚೇರ್ಮನ್ ಆಗಿದ್ದಂಥವ್ರು. ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ. ನಾನು ನಾನು ಈ ಪಕ್ಷನ ಬಿಟ್ಟು ಹೋಗೋದು, ಸ್ವತಂತ್ರವಾಗಿ ನಿಲ್ಲೋದು, ಈ ಪ್ರಶ್ನೆಗಳೇ ಬರಲ್ಲ. ನಾನು ಸಾಯೋವರೆಗೂ ಮೋದಿ ಭಕ್ತ.
ಸರ್, ಜನರು ಹೇಳ್ತಿರೋದು ಮೋದಿ ಅವ್ರ ಫೋಟೋ ಇಟ್ಕೊಂಡೆ ನೀವು ಚುನಾವಣೆ ನಿಲ್ಲಿ ಅಂತ ಸರ್.
ಇಲ್ಲ, ಈ ಪಕ್ಷ, ಈ ಕಾರ್ಯಕರ್ತರು, ಈ ಪಕ್ಷದ ಕಾರ್ಯಕರ್ತರು ನನಗೋಸ್ಕರ ದುಡ್ದಿದ್ದಾರೆ.
ಅವರೇ ಹೇಳ್ತಾರೆ ಸರ್, ಈಗ ನಿಂತ್ಕೊಳ್ಳಿ ಅಂತ.
ಇಲ್ಲಿ
ಅವರೇ ಅವರೇ ನಿಂತ್ಕೊಳ್ಳಿ ಅಂತ ಹೇಳೋದು.
ಪಕ್ಷೇತರ ನಿಂತ್ಕೊಂಡ್ರೆ ಅವಕಾಶ ಇದೆ.
ನಾ ಹೇಳಿದ್ನಲ್ವಾ, ಸಾಯೋವರೆಗೂ ನಮ್ಮ ಮೋದಿ ಭಕ್ತ, ಸಾಯೋವರೆಗೂ ನಾನು ಬಿ ಜೆ ಪಿ ಕಾರ್ಯಕರ್ತ. Thank you.
Sir, ಈಗ ಪಕ್ಷದ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.